ಸಕ್ಕರೆ ಕಾರ್ಖಾನೆಯ ನಿಯಮಿತ ಖಾನ್ಪೇಟ್ ರಾಮದುರ್ಗ ಇದರ ಆಡಳಿತ ಮಂಡಳಿಯ ನಿರ್ದೇಶಕರ ಸಾಮಾನ್ಯ ಚುನಾವಣೆ 2025ರ ರಿಸಲ್ಟ್ಗಳನ್ನ ಹೇಳ್ತಾ ಇದ್ದೀವಿ. ಸಾಮಾನ್ಯಕ್ಕಾಗಿ ಮೀಸಲಿರುವ ಅವರ್ಗ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ, ಅವರ್ಗ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಮಹದೇವಪ್ಪ ಯಾದವಾಡ್ 5003 ಮತಗಳು, ಮಲ್ಲಪ್ಪ ಯಾದವಾಡ್ 4874 ಮತಗಳು, ಬಸವರಾಜ್ ಹಿರೇರೆಡ್ಡಿ 4377 ಮತಗಳು, ಈರಪ್ಪ ಹರ್ನಟ್ಟಿ 4272, ಬಸವರಾಜ್ ತುಪ್ಪದ್ 4160, ಭೀಮಪ್ಪ ಬೆಳವಣಿಗೆ 4141, ಗೋಪಾಲ್ ರೆಡ್ಡಿ ಚಿಕ್ಕರೆಡ್ಡಿ ಸಂಶಿ 4132, ಪರತಗೌಡ ಪಾಟೀಲ್ 4129, ಪರಪ್ಪಗೌಡ ಪಾಟೀಲ್ 4087, ಮಹಾದೇವ್ ಮಲ್ಲಪ್ಪ ಆತಾರ್ 4061. ಒಟ್ಟು 10 ಜನ ಏನಿದ್ದಾರೆ, ಸಾಮಾನ್ಯಕ್ಕಾಗಿ ಮೀಸಲಿರುವ ಅವರ್ಗ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ 10 ಜನ ಆಯ್ಕೆ ಆಗಿರ್ತಾರೆ, ಚುನಾಯಿತರಾಗಿರ್ತಾರೆ. ಅದ್ರ ಜೊತೆಗೆ ನೆಕ್ಸ್ಟ್ ಶಾಸನಗೌಡ ಪಾಟೀಲ್ 4057, ಮಾರುತಿ ಬಸಳಗುಂದಿ 4013, ಅಡಿವೆಪ್ಪ ಸುರಗ್ 3914, ಬಾಳಪ್ಪ ಹಂಜಿ 3813, ದಾವಪ್ಪ ಬೆಳವಡಿ 3646, ದುಂಡಪ್ಪ ದೇವರೆಡ್ಡಿ 3598, ಶಂಕರಗೌಡ ಪಾಟೀಲ್ 3481, ಶಿವನಗೌಡ ಪಾಟೀಲ್ 3237, ಸುರೇಶ್ ಲಕ್ಷ್ಮಪ್ಪ ದುಳ್ಳೊಳ್ಳಿ 3199, ಸುರೇಶ್ ರಾಚಪ್ಪ ಫತೇಪುರ್ 3107, ಬಸವರಾಜ್ ಕರಿಗಾರ್ 1303, ಗದಿಗೆಪ್ಪ ಮಾರುತಿ ಬೇಲೂರು 1107. Then Shankaragouda Patil 962, Ningappa ಸಣ್ಣ ಗುಜಿಗಿ 943, ಬಸಪ್ಪ ಕುಂಬಾರ್ 790, ಸದಾಶಿವ ಮಾತನವರ್ 783, ರಾಮಣ್ಣ ಮುದ್ನೂರ್ 756, ವಿಠಲ್ ಕುಂಬಾರ್ 744, ಶಿವಪ್ಪ ಮಿಲಾಣಿ 678, ರೇಣಪ್ಪ ಸಂಕನ್ನವರ್ 663. ಮಹಿಳೆಯರಿಗಾಗಿ ಮೀಸಲಿರುವ ಅವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಇಬ್ಬರು ಜನ ಆಯ್ಕೆ ಮಾಡುತ್ತಿದೆ. ಅದರಲ್ಲಿ ಹೈಯೆಸ್ಟ್ ತಗೊಂಡಿದವರು ಶಶಿಕಲಾ ಬಸವರಾಜ್ ಸೋಮನಗೌಡ 4177, ಶಶಿಕಲಾ ಸೋಮನಗೌಡ, ಅನ್ನಪೂರ್ಣ ಪಾಟೀಲ್ 3953, ಇಬ್ಬರು ಚುನಾಯಿತರಾಗಿದ್ದಾರೆ. ಬಾಕಿ ಉಳಿದಂತ ಕಂಟೆಸ್ಟೆಂಟ್ಸ್ ವೋಟಿಂಗ್: ಪ್ರೇಮಾ ಮುರುಗೋಡ್ 3722, ಪದ್ಮಾವತಿ ಸೋಮಶೇಖರ್ ಸಿದ್ಲಿಂಗಪ್ಪನವರ್ 3715, ಲಕ್ಷ್ಮವ್ವ ಮರಡಿ 1319. ಜಾತಿಗಾಗಿ ಮೀಸಲಿರಿಸಿದ ಅ ವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಇದರಲ್ಲಿ ಒಬ್ಬ ಅಭ್ಯರ್ಥಿಯವರು ವಿನ್ ಆಗಿದ್ದಾರೆ. ಅವರ ಹೆಸರು ಚಂದ್ರು ರಜಪೂತ್. ಚಂದ್ರು ರಜಪೂತ್ 3917 ಮತಗಳಿಂದ ಫಸ್ಟ್ ಬಂದಿದ್ದಾರೆ. ಶಿವಪ್ಪ ಲಮಾನಿ 3603 ಮತಗಳು, ಮನೋಹರ್ ತೋಟದ್ 1598. ಇರುವ ಅ ವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ವಿನ್ನಿಂಗ್ ಕ್ಯಾಂಡಿಡೇಟ್ ಭೀಮಪ್ಪ ಬಸಡೋಣಿ 4137 ಮತಗಳು, ಫಕೀರಪ್ಪ ಕಣವಿ 3739, ಫಕೀರಪ್ಪ ಪಾಟೀಲ್ 1291 ಮತಗಳು. ಬಸಡೋಣಿಯವರು ಚುನಾಯಿತರಾಗಿದ್ದಾರೆ. ಹಿಂದುಳಿದ ವರ್ಗ ಅ ವರ್ಗಕ್ಕಾಗಿ ಮೀಸಲಿರುವಂತಹ ಅ ವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಒಂದು ಸ್ಥಾನ ವಿನ್ನಿಂಗ್ ಇದೆ. ಆ ಗೆದ್ದಂತಹ ಅಭ್ಯರ್ಥಿ ಹೆಸರು ಈರಣ್ಣ ಕಾಮಣ್ಣವರ್, 4157 ಮತಗಳು. ಬಾಲಪ್ಪ ವಡಕೆನ್ನವರ್ 4043, ಅಲ್ಲಾಬಕ್ಷ್ ಒಂಟಿ 1167. ಅದೇ ರೀತಿ ಹಿಂದುಳಿದ ವರ್ಗ ಬ ಮೀಸಲಾತಿಯಲ್ಲಿ ಅ ವರ್ಗದ ಕಬ್ಬು ಬೆಳೆಗಾರರ ಮತಕ್ಷೇತ್ರದಿಂದ ಒಬ್ಬರನ್ನ ಚುನಾಯಿತ ಮಾಡಬೇಕಾಗಿತ್ತು. ಅದರಲ್ಲಿ ಶಿವಾನಂದ್ ಮುಷ್ಕಿಕರ್ ವಿನ್ ಆಗಿದ್ದಾರೆ, 4863 ಮತಗಳು. ಜ್ಞಾನೇಶ್ವರ ಮಲ್ಲಪ್ಪಗೌಡ್ 4000, ಮೇಲಪ್ಪಗೌಡ್ 4801 ಮತ. ಬ ವರ್ಗ ಸಹಕಾರ ಸಂಸ್ಥೆಗಳಿಂದ, ಬ ವರ್ಗ ಸಹಕಾರ ಸಂಸ್ಥೆಗಳ ಮತಕ್ಷೇತ್ರದಿಂದ ಒಬ್ಬರ ಅಭ್ಯರ್ಥಿಯನ್ನು ನಾವು ಚುನಾಯಿತ ಮಾಡಬೇಕಾಗಿತ್ತು. ಅದರಲ್ಲಿ ಚುನಾಯಿತರಾದಂತಹ ಅಭ್ಯರ್ಥಿ ಬಸನಗೌಡ ದ್ಯಾಮನಗೌಡರ್ 40 ಮತಗಳು, ಸಂಗನಗೌಡ ಪಾಟೀಲ್ 11 ಮತಗಳು.